ಸಾಗರ ಭಾವಸಾರ ಕ್ಷತ್ರಿಯ ಸಮಾಜದ ಶ್ರೀ ವಿಠ್ಠಲ ಮಂದಿರದಲ್ಲಿ ಎಂಬತ್ತನೇ ವರ್ಷದ ಪಂಡರಿ ವಾರಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವ ಕಾರ್ಯಕ್ರಮವು ಮೋಕ್ಷದ ಏಕಾದಶಿಯನ್ನು ಒಳಗೊಂಡು ಮೂರು ದಿನಗಳ ಕಾಲ ಸತತವಾಗಿ ಶ್ರದ್ಧಾಭಕ್ತಿಯಿಂದ ದಿಂಡಿ ಮಹೋತ್ಸವವನ್ನು ಸಾಗರ ಭಾವಸಾರ ಕ್ಷತ್ರಿಯ ಸಮಾಜದ ಸರ್ವ ಭಕ್ತ ಬಾಂಧವರ ಸಹಕಾರ ಸಹಭಾಗಿತ್ವದೊಂದಿಗೆ ಭಾವಸಾರ ಕ್ಷತ್ರಿಯ ಸಮಾಜದ ಆಡಳಿತ ಮಂಡಳಿ ಹಾಗೂ ಅವರ ಅಂಗಸಂಸ್ಥೆಗಳ ಸಹಕಾರದ ಜೊತೆ ಜೊತೆಗೆ ಸರ್ವ ಭಕ್ತ ಬಾಂಧವರು ಹಾಗೂ ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಯಶಸ್ವಿಯಾಗಿ ಮೂರು ದಿನಗಳ ಕಾಲ ದಿಂಡಿ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ದಶಮಿಯ ದಿನದಂದು ಸಂಜೆ ಶ್ರೀ ಜ್ಞಾನೇಶ್ವರಿ ಗಾಥಾ ಪೋತಿ ಸ್ಥಾಪನೆ, ಪಾಲಕಿ ಮಹೋತ್ಸವದೊಂದಿಗೆ ದಿಂಡಿ ಮಹೋತ್ಸವ ಆರಂಭಿಸಲಾಯಿತು. ರಾತ್ರಿ ಹಾಬಾಪ ಸತೀಶ್ ಕುಮಾರ್ ಜಿಂಗಾಡೆ ಕುಡಗಟ್ಟೆ ಭದ್ರಾವತಿಯವರಿಂದ ಪಂಡರಿ ವಾರಕರಿ ಸಂಪ್ರದಾಯದ ಕೀರ್ತನೆಯನ್ನು ನೆರವೇರಿಸಲಾಯಿತು. ಏಕಾದಶಿಯ ಬೆಳಗಿನ ಜಾವದ ಪ್ರಾತಃ ಕಾಲದಲ್ಲಿ ಸುಪ್ರಭಾತ ಭಜನೆ, ಬೆಳಗ್ಗೆ ಹರಿಪಾಠ ಭಜನೆ, ಸಂಜೆ ಹಾಬಾಪ ಜಗದೀಶ್ ಬಾಬು ಶಿರಾ ಅವರಿಂದ ಪ್ರವಚನ, ರಾತ್ರಿ ಹಾಬಾಪ ಎಚ್ ಎನ್ ಯೋಗೇಶ್ ಕುಮಾರ್ ಭದ್ರಾವತಿಯವರಿಂದ ಪಂಡರಿ ವಾರಕರಿ ಸಂಪ್ರದಾಯದ ಕೀರ್ತನಾ ಸೇವೆಯನ್ನು ಸಮರ್ಪಿಸಲಾಯಿತು. ಅಖಂಡ ಜಾಗರಣೆ ನಿಮಿತ್ತವಾಗಿ ರಾತ್ರಿ ಪಾಹುಲ್ ಭಜನೆ, ಪಂಡರಪುರ ಪಾಳಿ ಹಾಗೂ ಪಾಳಿ ಭಜನೆಯನ್ನು ನೆರವೇರಿಸಲಾಯಿತು. ದ್ವಾದಶಿಯ ದಿನದ ಬೆಳಗಿನ ಜಾವ ಪ್ರಾತಃ ಕಾಲದಲ್ಲಿ ಸುಪ್ರಭಾತ ಭಜನೆ, ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರ ರಾಜಬೀದಿ ಮಹೋತ್ಸವವನ್ನು ಸಾಗರ ನಗರದ ಪ್ರಮುಖ ರಸ್ತೆಗಳಲ್ಲಿ ಪಂಡರಿ ವಾರಕರಿ ಸಂಪ್ರದಾಯದ ಭಜನೆಯೊಂದಿಗೆ ಭಾಗವಹಿಸಿದಂತಹ ಸರ್ವ ಭಕ್ತ ಬಾಂಧವರೆಲ್ಲರೂ ಯಶಸ್ವಿಯಾಗಿ ಪಾಲ್ಗೊಂಡು ಪಂಡರಿ ವಾರಕರಿ ಸಂಪ್ರದಾಯದ ಭಜನೆಯೊಂದಿಗೆ ದಿಂಡಿ ಮಹೋತ್ಸವವನ್ನು ಆಚರಿಸಲಾಯಿತು. ದೇವಸ್ಥಾನದ ಆವರಣಕ್ಕೆ ದಿಂಡಿ ಮಹೋತ್ಸವ ಆಗಮಿಸುತ್ತಿದ್ದಂತೆ ಸಮಾಜದ ವತಿಯಿಂದ ಸಂತ ಪೂಜೆಯನ್ನು ಸಮರ್ಪಿಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಹಾಬಾಪ ಬದ್ರಿನಾಥ್ ಉತ್ತರ್ಕರ್ ಭದ್ರಾವತಿ ಇವರಿಂದ ಕಲಾಕೀರ್ತನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜ ಬಾಂಧವರ ವತಿಯಿಂದ ಆಗಮಿಸಿದಂತಹ ಹಾಗೂ ಆಹ್ವಾನಿಸಿದಂತಹ ಸರ್ವ ಭಜನಾ ಮಂಡಳಿಯವರಿಗೆ ಕೃತಜ್ಞತಾಪೂರ್ವಕವಾಗಿ ಧನ್ಯವಾದವನ್ನು ಸಮರ್ಪಿಸಲಾಯಿತು. ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಮೂರು ದಿನಗಳ ಕಾಲದ ದಿಂಡಿ ಮಹೋತ್ಸವ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಈ ಸೇವೆ ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ, ಲೈಕ್ ನೀಡಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು. ಜಯ ಜಯ ರಾಮಕೃಷ್ಣ.